ನಮಸ್ಕಾರ ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 17 ಶ್ಲೋಕ 7. ಆಹಾರಸ್ತ್ವಪಿ ಸರ್ವಸ್ಯ ತ್ರಿವಿಧೋ ಭವತಿ ಪ್ರಿಯಃ ಯಜ್ಞಸ್ತಪಸ್ತಥಾ ದಾನಂ ತೇಷಾಂ ಭೇದಮಿಮಂ ಶೃಣು. ಶ್ರೀಕೃಷ್ಣ ನಿನ್ನೆಯ ಶ್ಲೋಕದಲ್ಲಿ ಒಬ್ಬ ವ್ಯಕ್ತಿಯ ಆಲೋಚನೆ, ಚಿಂತನೆ ಮತ್ತು ಚಟುವಟಿಕೆಗಳಿಂದ ಆತನಲ್ಲಿ ಅಸುರಿ ಸ್ವಭಾವ ಅದನ್ನು ಗುರುತಿಸಬಹುದು ಅನ್ನುವಂಥದ್ದನ್ನು ವಿವರಿಸಿ ಈ ಶ್ಲೋಕದಲ್ಲಿ ಭೋಜನದ ಕುರಿತಾಗಿ ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸಿಕೊಡ್ತಾ, ಅರ್ಜುನ, ಭೋಜನವು ಎಲ್ಲರಿಗೆ ತಮ್ಮ ತಮ್ಮ ಪ್ರಕೃತಿಗೆ ಅನುಗುಣವಾಗಿ ಮೂರು ವಿಧವಾಗಿ ಪ್ರಿಯವಾಗಿರುತ್ತದೆ. ಹಾಗೆಯೇ ಯಜ್ಞ, ತಪಸ್ಸು ಮತ್ತು ದಾನವೂ ಕೂಡ ಮೂರು ಪ್ರಕಾರದಿಂದ ಕೂಡಿರುತ್ತದೆ. ಅವುಗಳ ಈ ಬೇರೆ ಬೇರೆ ಭೇದಗಳನ್ನು ನೀನು ನನ್ನಿಂದ ಕೇಳು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಭೋಜನದ ಕುರಿತಾಗಿ ಶ್ರೀಕೃಷ್ಣ ವಿವರಣೆಯನ್ನು ನೀಡಿರುವಂಥದ್ದು. ಜೈಸಾ ಅನ್ ವೈಸಾ ಮನ್ ಅಂತ ಹೇಳಿ ಹೇಳ್ತಾರೆ. ನಾವು ಯಾವ ಆಹಾರವನ್ನು ಸ್ವೀಕರಿಸ್ತೇವೆ, ನಾವು ಆ ರೀತಿಯ ಗುಣವನ್ನು, ಸ್ವಭಾವವನ್ನು ಹೊಂದಿರ್ತೇವೆ ಅಂತ. ಇಲ್ಲಿ ಭೋಜನ ಅಂದಾಗ ಭೋಜನ ಕೇವಲ ಈ ಭೌತಿಕ ಶರೀರಕ್ಕೆ ಅಂತ ಹೇಳಿ ತಿಳ್ಕೊಳ್ಬಾರ್ದು. ಭೋಜನ ಭೌತಿಕ ಶರೀರಕ್ಕೂ ಬೇಕು, ಹಾಗೆ ಮನಸ್ಸಿಗೂ ಭೋಜನ ಬೇಕು, ಬುದ್ಧಿಗೂ ಕೂಡ ಭೋಜನ ಬೇಕು, ಹಾಗೆ ಆತ್ಮಕ್ಕೆ ಭೋಜನ ಬೇಕು. ಸೊ ಈ ಭೋಜನ ತಮ್ಮ ತಮ್ಮ ಪ್ರಕೃತಿಗೆ ಅನುಗುಣವಾಗಿ ಪ್ರಿಯವಾಗಿರುತ್ತದೆ. ಅಂದರೆ ಅವರ ಮನಸ್ಸು, ಅವರ ಬುದ್ಧಿ ಏನನ್ನ ಚಿಂತನೆ ಮಾಡುತ್ತೆ, ಯಾವ ಅಂಶಗಳಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿರುತ್ತೆ, ಭೋಜನವೂ ಕೂಡ ಅದೇ ರೀತಿ ಪ್ರಿಯತೆಯನ್ನು ಹೊಂದಿರುತ್ತೆ. ಯಜ್ಞ, ತಪಸ್ಸು, ದಾನ ಈ ಮೂರು ಕೂಡ ನಮ್ಮ ಭೋಜನದ ಮೇಲೆ ಪ್ರಭಾವವನ್ನು ಬೀರ್ತವೆ. ಯಜ್ಞ ಅದು ಈ ಭೌತಿಕ ಶರೀರಕ್ಕೆ, ತಪಸ್ಸು ಆತ್ಮಕ್ಕೆ, ದಾನ ಮನಸ್ಸು ಮತ್ತು ಬುದ್ಧಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ಭೋಜನದಲ್ಲಿ ಸಾತ್ವಿಕ, ರಾಜಸ ಮತ್ತು ತಾಮಸ ಗುಣಗಳು ಕೂಡ ವ್ಯಕ್ತ ಆಗ್ತವೆ. ಇವುಗಳ ಬಗ್ಗೆ ಇನ್ನಷ್ಟು ಹೆಚ್ಚಿನ ಚರ್ಚೆಯನ್ನು ನಾಳೆ ಮಾಡೋಣ. ನಮಸ್ಕಾರ.